ಹಾಯ್ ಗೈಸ್, ನಾನು ನಿಮ್ಮ Let's meet with Surekha. ತುಂಬ ದಿನ ಆಯಿತು ವೀಡಿಯೋ ಹಾಕಿಲ್ಲ, ಏನು ರೀಸನ್ ಅಂತ ಹೇಳ್ತೀನಿ. ಊರಿಗೆ ಸುಗ್ಗಿ ಹಬ್ಬಕ್ಕೆ ಹೋಗಿದ್ವಿ, ಅಲ್ಲಿಂದ ಬಂದು ಮನೆ ಶಿಫ್ಟ್ ಮಾಡಿದ್ವಿ. ನಾವಿಲ್ಲಿ ಬ್ಯಾಂಗ್ಳೂರಲ್ಲಿ ಲೀಸಿಗಿದ್ವಿ, lease ಕಂಪ್ಲೀಟ್ ಆಯಿತು. ಮತ್ತೆಲ್ಲೂ ನಮಗೆ ಲೀಸಿಗೆ ಅಮೌಂಟ್ ಅಡ್ಜಸ್ಟ್ ಆಗಲಿಲ್ಲ. ಸೊ ಹಾಗಾಗಿ ನಾವಿವಾಗ ರೆಂಟಿಗೆ ಬಂದಿದ್ದೀವಿ. ಫಸ್ಟ್ ಟೈಮು ಬ್ಯಾಂಗ್ಳೂರು ಬಂದಾಗಿಂದ ಆಲ್ಮೋಸ್ಟ್ ಲೀಸಲ್ಲೇ ಇದ್ವಿ. ಈ Rent ಹೌಸಿಗೆ ಬಂದಿದ್ದೀವಿ. ಮತ್ತು ನಾವು ಕಳಸ, ಅತ್ತೆ ತೀರೋಗಿ ಒಂದು ವರ್ಷ ಆಗಿಲ್ಲದೆ ಇರೋದ್ರಿಂದ ನಾವು ಕಳಸ ಎಲ್ಲ ಇಡೋ ಹಂಗಿಲ್ಲ. ಸೊ ಹಾಗಾಗಿ ಅವತ್ತು ಅಕ್ಷಯ ತೃತೀಯ ದಿನ ನಮಗೆ ಒಳ್ಳೆಯ ದಿನ ಸಿಕ್ತು. ಸೊ ಅಕ್ಷಯ ತೃತೀಯ ದಿನವೇ ನಾವು ಹಾಲೆಲ್ಲ ಉಗ್ಸಿ ಮನೆಗೆ ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಇದು ದೇವ್ರ ಮನೆ. ಮತ್ತು ನೋಡಿ, ಈ ರೀತಿ ಹಾಲು, ಪಾಪ ಓನರು ತುಂಬ, ಅವರು ನಮ್ಮ ನೇಟಿವಲ್ಲೇ ಚಿಕ್ಕಮಗಳೂರು ಮತ್ತು ಮೂಡಿಗೆರೆಯಲ್ಲೆಲ್ಲ ಬ್ಯಾಂಕ್ ಮ್ಯಾನೇಜರ್ ಆಗಿದ್ರಂತೆ. ಹಂಗಾಗಿ ಒಳ್ಳೆ ಪರಿಚಯನೇ ಆಗಿ ಚೆನ್ನಾಗಿ ನಮಗೆ ಸಿಕ್ದಂಗೆ ಅನ್ನಿಸ್ತು. ಅವರು ನಮಗೆ ತುಂಬ ಮನೆ ಶಿಫ್ಟ್ ಆಗೋಕ್ಕೂ ತುಂಬ ಸಪೋರ್ಟ್ ಮಾಡಿದ್ರು. ಮತ್ತು ನಾವು ತುಂಬ ದಿನ ಆಯಿತು, ಎಷ್ಟು ದಿನ ಆಯಿತು ಹೇಳ್ಬಿಟ್ಟು ಹೋಗಿ ಬಂದೇ ಇರಲಿಲ್ಲ. ಬೇರೆ ಕಡೆಯೂ ಎಲ್ಲಾದರೂ ಲೀಸಿಗೆ ಸಿಗುತ್ತಾ ಅಂತ ಟ್ರೈ ಮಾಡ್ತಾನೇ ಇದ್ವಿ. ಸೊ ಹಾಗಾಗಿ ನಾವು ನೋಡಿದ್ವಿ, ಈ ಮನೆ ನಮಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಮನೆಗೆ ಬಂದ್ವಿ. ಹಾಲೆಲ್ಲ ಉಗ್ಸ್ಬಿಟ್ಟು ಅವತ್ತು ಡ್ಯೂಟಿ ಕೂಡ ಇತ್ತು, ಡ್ಯೂಟಿಗೆ ಹೋಗಿದ್ವಿ. ಅವತ್ತು ಅಕ್ಷಯ ತೃತೀಯ ದಿನ ಈ ಟೈಮ್ ನಾವೇನೂ ತೊಗೊಳ್ಲಿಲ್ಲ. ಅವತ್ತು ಮನೆಗೆ ಬಂದಿದ್ದೇನೆ. ನಾವು 1 ವೀಕ್ ಮುಂಚೆ ಸುಗ್ಗಿ ಹಬ್ಬಕ್ಕೆ ಊರಿಗೆ ಹೋಗಿದ್ವಿ. ಅಲ್ಲಿಂದ ಸುಗ್ಗಿ ಹಬ್ಬ ಮುಗಿಸ್ಕೊಂಡು ಬಂದವರು. ಮತ್ತು ನಾವಿಲ್ಲಿ ಹಬ್ಬಕ್ಕೆ ಇದು ಮಾಡಿದ್ವಿ. ಇದು ಮನೆ ಹಾಲೆಲ್ಲ ಉಗ್ಸೋಕ್ಕೆ ಮನೆ ಶಿಫ್ಟ್ ಮಾಡೋದು, ಅದೇ ತುಂಬಾ ಟೈಮ್ ಆಗೋಯಿತು. ಜೊತೆಗೆ ಅಮ್ಮ ಬೇರೆ ತುಂಬ ದಿನ ಆಗಿತ್ತು, ಬಂದೇ ಇರಲಿಲ್ಲ. ನಾವು ಅಮ್ಮನ ಜೊತೆಗೆ ಊರಿಂದ ಬರ್ತಾ ಕರ್ಕೊಂಬಂದ್ವಿ. ನಿಜವಾಗ್ಲೂ ನಿಮಗೆ ಈ ಮನೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೆಟ್ ಮಾಡ್ಕೊತಾ ಇದ್ವಿ, ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಫುಲ್ ವೀಡಿಯೋನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಮನೆ ಹೆಂಗಿದೆ, ನಾನು ಹೆಂಗೆ ಅರೇಂಜ್ ಮಾಡ್ಕೊಂಡಿದ್ದೀನಿ ಎಲ್ಲದನ್ನು ನಿಮಗೆ ಪ್ರತಿಯೊಂದನ್ನು ತೋರಿಸ್ತೀನಿ. ಕೆಲವೊಂದು ಊರಿಂದೆಲ್ಲ ಪಿಕ್ಸ್ ಇತ್ತು, ಈ ಥರ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಸುಗ್ಗಿ ಹಬ್ಬಕ್ಕೆ ಹೋಗಿದ್ವಲ್ಲ ಮಲೆನಾಡಲ್ಲಿ, ಅಲ್ಲಿ ಇದೇ ಇದ್ದಲ್ಲಿ ನೀವು ಇದನ್ನು ನೋಡ್ತಾ ಇದ್ರಲ್ಲ, ಇಲ್ಲಿ ತನನಂ ತನ್ನಂ ಶೂಟಿಂಗ್ ಇರ್ಬೋದು, SP Sangliana ಇರ್ಬೋದು, ಅವೆಲ್ಲ ಶೂಟಿಂಗ್ ಕೂಡ ಆಗಿದೆ. ಅಮ್ಮ, ತಮ್ಮನ ಪಾಪು ಅಲ್ಲಿ ಬರ್ತಾ ಅಂದಿವಿ, ಹಂಗೆ ತಮ್ಮನ ಮನೆಗೆ ತುಮಕೂರಲ್ಲೂ ಹೋಗಿ ಬಂದ್ವಿ ಬರ್ತಾ. ಅಮ್ಮ ಮತ್ತು ನನ್ನ ತಂಗಿ ಮಗ ಬಂದರು, ಬಂದಿದ್ದರು ಒಂದು 15 ಡೇಸು ನಮ್ಮ ಮನೇಲೇ ಇದ್ದರು. ತುಂಬಾ ಖುಷಿ ಆಯಿತು ಅಮ್ಮ ಬಂದಿದ್ದು. ಅಮ್ಮ ಇರೋದ್ರಿಂದನೇ ನನಗೇನೋ ಒಂದು ಕಷ್ಟ ಕಳ್ದಂಗೆ ಅನ್ನಿಸ್ತು. ನನ್ನ ಕಸಿನ್ ಮಗಳೂ ಕೂಡ ಬಂದಿದ್ಲು. ನೋಡಿರಿ, ಈ ಹೊಸ ಮನೇಲಿ ಇನ್ನೂ ನಾವೆಲ್ಲ ಅರೇಂಜ್ ಮಾಡ್ತಾಯಿದ್ವಿ. ಸೊ ನನ್ನ ತಂಗಿ ಮಗಳು ಮತ್ತು ನನ್ನ ಮಗಳು ಆಟ ಆಡ್ತಾ ಇರೋದು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆಮೇಲೆ Mother's day ಗೆ ಅಮ್ಮಂಗೆ ನಾನು ಆದ್ಯಾ ಕ್ರಿಯೇಷನ್ಸಿಂದ ಇನ್ಸ್ಟಾಗ್ರಾಮ್ ಪೇಜ್ನ ಓಪನ್ ಮಾಡಿ ಅಲ್ಲಿ ಒಂದು ಸ್ಯಾರಿ ಬೈ ಮಾಡಿದ್ದೆ, ಅದನ್ನು ಅಮ್ಮಂಗೆ ಕೊಡಿಸ್ದೆ. Mother's Day ದಿನ ಅಮ್ಮ ನಂಗೆ ಕೇಕೆಲ್ಲ ಕಟ್ ಮಾಡಿಸೋದೆಲ್ಲ ಬೇಡ ಅಂತೆಲ್ಲ ಹೇಳಿದ್ರು. ಸೊ ಹಾಗಾಗಿ ಆ ಸ್ಯಾರಿನ ಅಮ್ಮಂಗೆ ಗಿಫ್ಟ್ ಮಾಡಿದೆ. ಅಮ್ಮಂಗೂ ತುಂಬ ಖುಷಿ ಆಯಿತು. ಈ ಸಂಡೇ ಅಮ್ಮ ಊರಿಗೆ ಹೋದರು, ತುಂಬ ಬೇಜಾರು, ಮನೇಲಿರೋಕ್ಕೆ ಆಗಲಿಲ್ಲ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank.